ಊಟ ಎಲ್ಲ ಆಯಿತು, ಊಟ ಮಾಡಿಕೊಂಡು ಹೋಗ್ತಾ ಇರೋದು.
ಹೋಗ್ತಾ ಇದ್ದೀವಿ, ಇನ್ನೇನು ಹತ್ರ ಹತ್ರ ಇದ್ದೀವಿ.
Hi, welcome to Lakshmi Suresh cooking channel. ಇವತ್ತು ಬೆಳಿಗ್ಗೆನೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವಾಗ ತಾನೇ ಪೂಜೆ ಎಲ್ಲ ಆಯಿತು, ಟಿಫನ್ ಆಯಿತು. ನಾವು ಇವತ್ತು ಬಂದು ಅಂದರೆ ಮದುವೆ ಮನೆಗೆ ಹೋಗ್ತಾ ಇದ್ದೀವಿ. ಮೊನ್ನೆ ಎಂಗೇಜ್ಮೆಂಟ್ ವೀಡಿಯೋಸು ಅಪ್ಲೋಡ್ ಮಾಡಿದ್ದೆ. ಇವತ್ತು ಅದೇ ಮನೆಗೆ ಮದುವೆ ಮನೆಗೆ ಹೋಗ್ತಾ ಇದ್ದೀವಿ. ಸ್ವಾತಿ ಮದುವೆಗೆ ಹೋಗ್ತಾ ಇದ್ದೀವಿ. ಶುಕ್ರವಾರ ಬಂದು ಅರ್ಶಿನ ಇರತ್ತೆ, ಶನಿವಾರ ರಿಸೆಪ್ಷನ್, ಭಾನುವಾರ ಬಂದು ಧಾರೆ ಇರತ್ತೆ. ನಾಳೆ ಇವತ್ತು ನಾನು ಗುರುವಾರ ಹೋಗ್ತಾ ಇರೋದು ಸುಜಾ ಅವ್ರ ಮನೆಗೆ ಇವಾಗ ಹೋಗ್ತಾ ಇದ್ದೀವಿ. ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಇಕ್ಕಿದ್ದೀವಿ. ಎಲ್ಲ ಬರೋವಾಗ ಎತ್ಕೊಂಡ್ ಬರ್ತಾರೆ. ಎಲ್ಲ ಪ್ಯಾಕಿಂಗ್ ಆಗೈತೆ. ಮಿಕ್ಕಿರೋದು ನಾವೊಂದು ಸ್ವಲ್ಪ ಎತ್ಕೊಂಡು ಹೋಗ್ಬೇಕು. ನಾನು ನನ್ನ ಮಗಳು ಇಬ್ಬರು ಹೋಗ್ತಾ ಇದ್ದೀವಿ. ಇವಾಗ ಬಂದು ಇಬ್ಬರು ಹೋಗ್ತಾ ಇದ್ದೀವಿ. ನಾಳೆ ನಮ್ಮ ಯಜಮಾನ್ರು ಬರ್ತಾರೆ. ಇವತ್ತು ಕಂಬದ ಪೂಜೆ ಇರತ್ತೆ, ನಾಳೆ ಬಂದು ಚಪ್ರ ಇರತ್ತೆ. ಎಲ್ಲರೂ ಹೋಗಿ ಸೇರ್ತೀವಿ. ಚೆನ್ನಾಗಿರತ್ತೆ, ಫ್ಯಾಮಿಲಿ ಜೊತೆ ಎಲ್ಲರೂ ಫನ್ನಾಗಿರತ್ತೆ. ಇವತ್ತು ಚಿಕನ್ ಸಾಂಬಾರು ಮಾಡಿದ್ದೀವಿ. ಊಟ ಎಲ್ಲ ಆಯಿತು, ಊಟ ಮಾಡಿಕೊಂಡು ಹೋಗ್ತಾ ಇರೋದು. ಮಧ್ಯಾಹ್ನ ಆಗೈತೆ ಹೋಗೋಷ್ಟೊತ್ತಿಗೆ. ಊಟ ಮುಗಿಸ್ಕೊಂಡಿದ್ದೀವಿ, ಊಟ ಎಲ್ಲ ಆಯಿತು. ಇವಾಗ ಮಿಕ್ಕಿರೋದು ಎಲ್ಲರೂ ಊಟ ಮಾಡಬೇಕು. ಕೋಳಿ ಬಸ್ಸಾರು ಮಾಡಿದ್ದೀವಿ.
ನಾವಿನ್ನೇನು ಹೋಗ್ತಾ ಇದ್ದೀವಿ, ಇನ್ನೇನು ಹತ್ರ ಹತ್ರ ಇದ್ದೀವಿ.
ನಾವು ಮದುವೆ ಮನೆಗೆ ಬಂದು ರೀಚ್ ಆಗಿದ್ದೀವಿ. ನಾವು 4:30 ಆಗಿತ್ತು ಬರೋಷ್ಟೊತ್ತಿಗೆ. ನಾನು ನನ್ನ ಮಗಳು ಇಬ್ಬರು ಬಂದ್ವಿ. ಎಲ್ಲ ನಾನು ಬರೋಷ್ಟೊತ್ತಿಗೆ ಎಲ್ಲರೂ ರೆಡಿ ಮಾಡ್ಕೊತಾ ಇದ್ರು. ನಾಳೆ ಅರ್ಶಿನ ಇರತ್ತಲ್ವ, ಎಲ್ಲ ಇವತ್ತೊಂದು ದಿವಸದ ಮುಂಚೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ರೆ ಬೇಗ ಆಗುತ್ತೆ. ಅಂದರೆ ಬೆಳಿಗ್ಗೆನೇ ಸ್ಟಾರ್ಟ್ ಆಗುತ್ತೆ, 9 ಗಂಟೆಗೆ ಅರ್ಶಿನ ಇರುತ್ತೆ. ಇವತ್ತು ಬಂದು ಕಂಬದ ಪೂಜೆ ಇರುತ್ತೆ. ಒಂದು ದಿವಸ ಕಂಬದ ಪೂಜೆ ಮಾಡಿಕೊಂಡ್ರೆ ಅವರು ಚಪ್ರ ಆಗೋಷ್ಟೊತ್ತಿಗೆ ನಾವು ಅರ್ಶಿನ ಹಾಕಿ ಅರ್ಶಿನ ಇಕ್ಕಿರ್ತೀವಿ, ಬೇಗ ಆಗುತ್ತೆ ಅಂದ್ಬಿಟ್ಟು ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತಾಯಿದ್ರು. ನಾವು ತಟ್ಟೆ ಸಾಮಾನು ನಾವು ಹೆಂಗೆ ಜೋಡಿಸ್ಕೊಂಡಿರ್ತೀವಿ, ಹಣ್ಣು, ಕಾಯಿ, ಹೂವು, ಅರ್ಶಿನ ಕುಂಕುಮ, ಬಟ್ಲು, ಅರ್ಶಿನಕ್ಕೆ ಏನೇನು ಜೋಡಿಸ್ಕೊಬೇಕು ಅದೆಲ್ಲ ಜೋಡಿಸ್ಕೊಂತಾವ್ರೆ. ಎಲ್ಲ ಕಾಯಿಗೆಲ್ಲ ಅರ್ಶಿನ ಎಲ್ಲ ಹಚ್ತಾ ಇದ್ರು. ನಮ್ಮ ಅತ್ತೆ ಅವ್ರು ಬಂದು ಅರ್ಶಿನದ ಕೊಂಬು ಕಟ್ತಾ ಇದ್ರು.
ಇವಾಗ ನಾವು ಮದುವೆ ಮನೆಗೆ ಬಂದಿದ್ದೀವಿ. ಎಲ್ಲಾರ ಪ್ರಿಪ್ರೇಷನ್ ಮಾಡ್ಕೊಂತವ್ರೆ ಎಲ್ಲಾರು. ನಾಳೆ ಅರ್ಶಿನಕ್ಕೆ ಅಂದ್ಬಿಟ್ಟು ಪ್ರಿಪ್ರೇಷನ್ ಮಾಡ್ಕೊಂತವ್ರೆ. ಇವಾಗೆಲ್ಲ ರೆಡಿ ಮಾಡ್ಕೊಂತವ್ರೆ. ಇವತ್ತು ಎಲ್ಲ ರೆಡಿ ಮಾಡ್ಕೊಂಡ್ರೆ ನಾಳೆ ಸ್ವಲ್ಪ ಬೇಗ ಆಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂತವ್ರೆ. ಎಲ್ಲರೂ ಬಂದವ್ರೆ ಒಂದಷ್ಟು ಜನ, ಇನ್ನ ಎಲ್ಲರೂ ಬರ್ತಾವ್ರೆ ಎಲ್ಲಾರುನು. ತುಮಕೂರಿಂದ ನಮ್ ಶೋಭಾ ಆಂಟಿ ಬಂದವ್ರೆ. ಆಯ್ಚಪ್ಪ ಆಂಟಿ. ನಮ್ಮ ಬಾಂಡವತ್ತ ನಮ್ಮ ಅತ್ತೆ ಅರ್ಶಿನದ ಕೊಂಬ್ ಕಟ್ತಾವ್ರೆ ನೋಡಿ. ಕುತ್ಕೊಂಡು ಸೋಪದ ಮೇಲೆ ಕುತ್ಕೊಂಡು ಕಟ್ತಾವ್ರೆ ನಮ್ಮ ಆಂಟಿ, ನಮ್ಮ ಅತ್ತೆ ಭವಾನಿ. ಹುಡುಗಿಯವ್ರ ಅಜ್ಜಿ, ಇವ್ರ ಅಜ್ಜಿ, ಇವರೆಲ್ಲ ಚಿಕ್ಕಮ್ಮ ದೊಡ್ಡಮ್ಮ ಎಲ್ಲಾರು ಎಲ್ಲ ರೆಡಿ ಮಾಡ್ಕೊಂತವ್ರೆ. ಮಂಜು ಅವರು ಅರ್ಶಿನ ಹಚ್ತಾವ್ರೆ. ಮಂಜು ಅವ್ರ ಮದ್ವೆ ಮನೆಗೆ ಅರ್ಶಿನ. ಸುಭಾಷ್ ಅವರು ಕುಂಕುಮ ಇಕ್ತಾವ್ರೆ ಎಲ್ಲಾರು. ಮುಖ ತೋರ್ಸು. ಹೆಣ್ಣಿನ ತಾಯಿ. ಮಾಂಗಲ್ಯ ಪೋಣಿಸ್ತಾ ಇದ್ರು. ನಾವು ತಾಯಿ ಮನೆಯಿಂದ ಒಂದು ಮಾಂಗಲ್ಯ ಕೊಡ್ತೀವಿ, ಅದು ತಾಯಿಯವ್ರು ಕೊಡೋದು. ಗಂಡನ ಮನೆಯಿಂದ 3 ಮಾಂಗಲ್ಯ ಕೊಡ್ತಾರೆ. ಇವಾಗ ನಾವು ನಾಳೆ ಅರ್ಶಿನದ ಕಾರ್ಯಕ್ರಮ ನಡೆಯುತ್ತಲ್ವ, ಅರ್ಶಿನ ಹಚ್ಚೋಗ ಇದು ನಾವು ಕಳ್ಸಕ್ಕೆ ಹಾಕ್ತೀವಿ. ಮಾಂಗಲ್ಯ ಬಂದು ಕರಿಮಣಿನ ಇಲ್ಲಾಂದ್ರೆ ಗುಂಡು, ಚಿನ್ನದ ಗುಂಡು ಹಾಕಿ ಪೋಣಿಸ್ತೀವಿ ನಾವು. ನೋಡಿ, ಊಟ ಮಾಡ್ಬಿಟ್ಟು ಹೆಂಗ್ ಕುತ್ಕೊಂಡವ್ರೆ, ಎಲ್ಲ ಕ್ಲೀನ್ ಮಾಡ್ತಾವ್ರೆ, ಎಲ್ಲ ಸೋಣಿಸ್ತಾವ್ರೆ ಕುಮುದವ್ರು.
ಆಂಟಿ ಮಾತಾಡಿ ಸ್ವಲ್ಪ.
ಏ, ಮೈಸೂರಿಂದ ಬಂದಿರೋದು ನನ್ನ ಫ್ರೆಂಡ್.
ಅಷ್ಟೇ ಸಾಕು, ಮುಂದಕ್ಕೆ ಬೇಡ.
ಇಷ್ಟೇ ಸಾಕಾ?
ಬನ್ನಿ, ಒಬ್ಬಟ್ಟು
ನೋಡಿ, ಒಬ್ಬಟ್ಟು,
ಒಬ್ಬಟ್ಟಿನ ಸಾರು, ಅನ್ನ, ಚಿತ್ರಾನ್ನ ಎಲ್ಲ ಊಟ ಮಾಡಿ ಬನ್ನಿ.
ಇವತ್ತು ಒಬ್ಬಟ್ಟು ಮಾಡವ್ರೆ. ಒಬ್ಬಟ್ಟು, ಕಜ್ಜಾಯ ಎಲ್ಲ ಸುಟ್ಟಿಕ್ಕವ್ರೆ. ಆಮೇಲೆ ಕೂಟು, ಇವತ್ತು ಕೂಟು, ಅಯ್ಯೋ ಗೊಜ್ಜು. ನೋಡಿ, ಹಾಲು ಕುದೀತಾ ಐತೆ ಕಾಫಿಗೋಸ್ಕರ. ಮತ್ತೆ ಇದು ನಾಳೆ ಅರ್ಶಿನಕ್ಕೋಸ್ಕರ ಬಾದಾಮಿ, ಅರ್ಶಿನದ ಕೊಂಬು ಎಲ್ಲ ನೆನ್ಸಿಕ್ಕವ್ರೆ. ನಾಳೆ ಮಿಕ್ಸಿಗೆ ಹಾಕೊಂತಾರೆ ನೈಟ್. ಇದು ಬಂದು ಬೇಳೆ ಎಲ್ಲ ನೆನ್ಸಿಕ್ಕವ್ರೆ. ನಾಳೆ ಅರ್ಶಿನಕ್ಕೋಸ್ಕರ ಎಲ್ಲ ಇವತ್ತೇ ಎಲ್ಲ ರೆಡಿ ಮಾಡ್ಕೊಂಡವ್ರೆ. ಬೆಳಿಗ್ಗೆ 9 ಗಂಟೆಗೆ ಅರ್ಶಿನ ಸ್ಟಾರ್ಟ್ ಆಗುತ್ತಲ್ವ, ಅದಕ್ಕೋಸ್ಕರ ಇವತ್ತೇ ಎಲ್ಲ ಲೈಟಿಂಗ್ಸು ಎಲ್ಲ ರೆಡಿ ಮಾಡಿಕ್ಕವ್ರೆ. ನಾಳೆ ನಾವು ರೆಡಿ ಆಗಬೇಕು ಅಷ್ಟೇ, ಹುಡುಗಿ ರೆಡಿ ಆಗಬೇಕು. ಎಲ್ಲ ಚೆನ್ನಾಗಿರತ್ತೆ.
ఇది సైడ్లో నీకు అబ్బా నాకు అయ్యేదే లేదప్ప. ఇంకా జిల్లా పొందుకుక్క ఏం పలుసుంటాను చేతులు ఎత్తుతాను ప్రతి ఒక్కటి.
ఇది ఎల్కెట్టిండే చూసి నేను నువ్వు ఎల్కెట్టిండేది.
ఆ? పొందుకుక్తే కానీ ఎత్తుతాను.
అడ్రస్ కావాలంటు కదా, భయాన్ని
ಇವಾಗ ರಾತ್ರಿ ಬಂದು ಊಟ ಮಾಡ್ತಾ ಇದ್ವಿ, ಒಬ್ಬಟ್ಟಿನ ಊಟ. ಬಿಸಿ ಬಿಸಿ ಹಾಕ್ಕೊಡ್ತಾ ಇದ್ರು. ಎಷ್ಟೇ ಬಿಸಿ ಹಾಕ್ಕೊಟ್ರು ಒಬ್ಬಟ್ಟು ಅಂದರೆ ಅಷ್ಟು ಕಷ್ಟ ನನಗೆ. ಒಬ್ಬಟ್ಟಿನ ಸಾರಂದರೆ ತುಂಬ ಇಷ್ಟ. ಒಬ್ಬಟ್ಟು ತಿಂತಾ ಇದ್ದೀವಿ ತುಪ್ಪ ಹಾಕ್ಕೊಂಡು. ಇನ್ನೇನು ಎಲ್ಲರೂ ಊಟ ಮಾಡಬೇಕು. ಎಲ್ಲ ಒಬ್ಬೊಬ್ಬರು ಒಬ್ಬೊಬ್ಬರೇ ಊಟ ಮಾಡ್ತಾವ್ರೆ. ಊಟ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಹೋಗ್ತಾ ಇದ್ದೀವಿ. ಕೆಳಗಡೆ ನಮ್ಮ ಆಂಟಿ ಮನೆ ಇರೋದು, ಅಲ್ಲಿಗೆ ಹೋಗ್ತಾ ಇದ್ವಿ.
video ತೆಗಿತಾವಳೆ ಇವಳು, ನನ್ ಬೈತಿರೋದಿಲ್ಲ ಕಟ್ ಮಾಡಿ.
ಚಪ್ರದ ಪೂಜೆಗೆ ಕಂಬದ ಪೂಜೆ ಮಾಡ್ತೀವಿ ಫಸ್ಟು. ಇವಾಗೆಲ್ಲ ರೆಡಿ ಮಾಡ್ಕೊಂಬಂದಿದ್ದೀವಿ. ಹಣ್ಣು, ಕಾಯಿ, ಬಾಳೆಹಣ್ಣು, ಊದ್ಗಡ್ಡಿ, ಕರ್ಪೂರ ಇಷ್ಟು ತೊಗೊಂಬಂದಿದ್ದೀವಿ. ಹಾಲು, ನೀರು ಇಷ್ಟು ತೊಗೊಂಡು ಅವರು ಫಸ್ಟು ಒಂದು ಕಡ್ಡಿ ಉಣ್ ಕೊಡ್ತಾರೆ. ನಾವು ಅದಕ್ಕೆ ನೀರು ಹಾಕಿ ಅರ್ಶಿನ ಕುಂಕುಮ ಹೂವು ಹಾಕಿ ಊದ್ಗಡ್ಡಿ ಪೂಜೆ ಮಾಡ್ತೀವಿ. ಆಮೇಲೆ ಅವರು ಚಪ್ರ ಆದಮೇಲೆ ನಾವು ನಾಳೆ ಬಂದು ಚಪ್ರದ ಪೂಜೆ ಮಾಡ್ತೀವಿ. ಎಲ್ಲ ರೆಡಿ ಮಾಡ್ಕೊಂಡವ್ರೆ. ಇವಾಗ ಹುಡುಗಿ ಬಂದಮೇಲೆ ಹುಡುಗಿ ಕೈಯಲ್ಲಿ ಪೂಜೆ ಮಾಡಿಸಿ ಹೆಣ್ಮಕ್ಳಿಗೆಲ್ಲ ಅರ್ಶಿನ ಕುಂಕುಮ ಕೊಡಿಸ್ತಾರೆ ಅವರು.
ಇಲ್ಲ ಅಲ್ಲ,
ಸೈ ಹುಷಾರು
దానికే అంటాను.
కడ్డంట గంట కడ్డి.
యాకే
సూర్యుడు వచ్చాక ముందు
అట్లా ఇట్లా పెట్టా పక్కి
పొద్దున్న
నైట్ 12 గంటలనే బొట్టు పెట్టేది తెలుగు వాళ్ళు.
వీళ్ళు హిందీ వాళ్ళంతా 12 గంటలు.
ఇంకొకరు video చూసా, లక్ష్మి అది.
ಕಂಬದ ಪೂಜೆ ಎಲ್ಲ ಆಯಿತು. ಇನ್ನು ಎಲ್ಲ ಚಪ್ರ ಹಾಕ್ತಾರೆ, ಅವ್ರು ರೆಡಿ ಮಾಡ್ಕೊಂಡ್ಬಿಡ್ತಾರೆ. ಇನ್ನೊಂದು 2 ಅವರ್ಸ್ಗೆಲ್ಲ ಚಪ್ರ ರೆಡಿ ಆಗುತ್ತೆ. ಇವಾಗ ಸ್ವಾತಿಗೆ ಬ್ಯಾಚುಲರ್ ಪಾರ್ಟಿ ರೆಡಿ ಮಾಡ್ಕೊಂಡವ್ರೆ. ಲಾವಣ್ಯ ಮತ್ತು ಭವಾನಿ ಅವರು ಬ್ಯಾಚುಲರ್ ಪಾರ್ಟಿ ಮಾಡ್ತಾವ್ರೆ. ಕೇಕ್ ಕಟ್ಟಿಂಗು ಇರತ್ತೆ ಇವಾಗ. ಎಲ್ಲ ಫ್ಯಾಮಿಲಿ ಜೊತೆನೆ ಬ್ಯಾಚುಲರ್ ಪಾರ್ಟಿ ಏನ್ ನಡೀತಾ ಇರೋದು ಇವಾಗ ಬಂದು.
Right to be.
ಹೊಡೆಯಲ್ಲ ಬಿಡು.
ಉಲ್ಟಾ లేదు కరెక్ట్.
ಉಲ್ಟಾ ತಾಂಡವ ಬಹುಮಾನ.
Right to be.
ఈ పక్క ఇంకా
ఇట్లా ఆతోటి.
ಕ್ಲಾಪ್ ಕೊಟ್ರಾ?
ಇಲ್ಲಿ ದಮ್ಮಂತಲ್ಲ ಜಿ.
ಇವ್ರದ್ದು ಚಮಕಿ, ಅವ್ರದ್ದು ಪೇಪರ್.
ನಾವು ಹೊಡೆದಿದ್ದು ಒಂದು ಬಿದ್ದಿಲ್ಲ.
Cake cake cake.
ಆಮೇಲೆ ಕೋತಿ ಬೇಕಪ್ಪ ಅಂದ್ರೆ ಕೊಡ್ಸಕ್ಕಾಗಲ್ಲ. ಏ, ಹೊಡೀರಿ ಚಪ್ಪಾಳೆ. ಏ ಸಖತ್ ಕುಕ್ಕಾದ್ ಮಾತ್ರ ಬೇಡ ಕುಕ್ಕಾದ್. ತಾಯಿ.
ಹಂಗೆ దగ్గరకు పోవాలి, ಜಾಸ್ತಿ ದೂರ ದೂರ ಮಾಡಿ.
దగ్గరకు రండి. చిన్న ఇక్కడ చూడు చిన్న.
ಅಮ್ಮ దగ్గర.
ಈಗ ಬಂದು ಬ್ರೈಡ್ ಟು ಬಿ ಪಾರ್ಟಿ ಎಲ್ಲ ಆಯಿತು. ನಾನು ನಾಳೆ ಬಂದು ಅರ್ಶಿನದ video ಅಪ್ಲೋಡ್ ಮಾಡ್ತೀನಿ, ಯಾರೂ ಮಿಸ್ ಮಾಡ್ದಿರ ಪ್ಲೀಸ್ ವಾಚ್ ಮಾಡಿ. ಈ video ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾಳೆ video ಅಂತೂ ತುಂಬ ಚೆನ್ನಾಗಿರತ್ತೆ, ಯಾರು ಸ್ಕಿಪ್ಟ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ.